ಬಿಬಿಎಂಪಿಯ ವಿಫಲತೆ ಸಾಲಿಗೆ ಈಗ ಮತ್ತೊಂದು ಯೋಜನೆ ಸೇರ್ಪಡೆಗೊಂಡಿದೆ. ಅದೇ ವ್ಯಾಲಿ K100 ಯೋಜನೆ. ಎಸ್, ನೆನೆಗುದಿಗೆ ಬಿದ್ದ ಕೋರಮಂಗಲದ ವ್ಯಾಲಿ K100 ಯೋಜನೆ 6 ವರ್ಷ ಕಳೆದ್ರೂ ಕೂಡ ಇನ್ನೂ ಮುಗಿದಿಲ್ಲ ಈ ಜಲಮಾರ್ಗ. ಬಿಬಿಎಂಪಿ ವಿಫಲತೆ ಸಾಲಿಗೆ ಮತ್ತೊಂದು ಯೋಜನೆ ಈಗ ಸೇರ್ಪಡೆಗೊಂಡಿದೆ. 150 ಕೋಟಿಗೂ ಅಧಿಕ ವೆಚ್ಚದ ಬೆಂಗಳೂರಿನ ಪ್ರಾಜೆಕ್ಟ್ ಹಾಗಿದ್ರೆ ಫೇಲ್ ಆಗೋಯ್ತಾ? 6 ವರ್ಷ ಕಳೀತು. 6 ವರ್ಷ ಕಳೆದ್ರೂ ಕೂಡ ಈ ಜಲಮಾರ್ಗ ಇನ್ನೂ ಕೂಡ ಮುಗಿದಿಲ್ಲ. 2019ರಲ್ಲಿ ಸಿಎಂ ಆಗಿದ್ದಂತಹ BS ಯಡಿಯೂರಪ್ಪನವರು ಈ K100 ಯೋಜನೆಗೆ ಲೋಕಾರ್ಪಣೆಗೊಳಿಸಿದ್ರು. 2019ರಲ್ಲಿ ಲೋಕಾರ್ಪಣೆಗೊಂಡಂತಹ ಈ ಯೋಜನೆ ಹಾಗೇ ನೆನೆಗುದಿಗೆ ಬಿದ್ದಿದೆ. ಕೆಲವರು ಕೈ ಇಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಆದ್ರೆ ಬಿಬಿಎಂಪಿ ಕೈ ಇಟ್ಟಿದ್ದೆಲ್ಲ ಸುಣ್ಣ ಆಗ್ತಾ ಇದೆ. ಯಾಕೋ ಬಿಬಿಎಂಪಿ ವಿಫಲತೆಗೆ ಈ ಒಂದು ಯೋಜನೆ ಕೂಡ ಈಗ ಸೇರ್ಪಡೆಗೊಂಡಿರುವಂಥದ್ದು. 2019ರಲ್ಲಿ BS ಯಡಿಯೂರಪ್ಪನವರು ಸಿಎಂ ಆಗಿದ್ದಂತಹ ಸಂದರ್ಭದಲ್ಲಿ ಈ K100 ಯೋಜನೆಗೆ ಲೋಕಾರ್ಪಣೆ ಮಾಡಿದ್ರು. ಇನ್ನು ಈ ಯೋಜನೆಗೆ 169 ಕೋಟಿ ಅನುದಾನವನ್ನ ಯಡಿಯೂರಪ್ಪ ಸರ್ಕಾರ ಆ ಸಂದರ್ಭದಲ್ಲಿ ಬಿಡುಗಡೆ ಕೂಡ ಮಾಡಿತ್ತು. ಹಾಗಿದ್ರೆ ಅನುದಾನ ಏನಾಯ್ತು, ಯಾಕೆ ನೆನೆಗುದಿಗೆ ಬಿತ್ತು ಅನ್ನೋ ಸಾಲು ಸಾಲು ಪ್ರಶ್ನೆಗಳೀಗ.
ಈಗ ತಮಗೆಲ್ಲ ಗೊತ್ತಿರೋ ಹಾಗೆ K100 valley project 90% complete ಆಗೋಗಿದೆ. ನಮ್ಮ ಒಂದು ಏನು STP ಅಂತ ಮಾಡಬೇಕು, ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟು, ಅದು ಕಂಪ್ಲೀಟ್ ಆಗಿದೆ. ಆಮೇಲಿಂದ ನಮ್ಮ ಏನು ಅದರಿಂದ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಗುಣಮಟ್ಟದ ನೀರನ್ನ ಇವತ್ತೇನು ಹರಿಸ್ಬೇಕು K100 valley ಪ್ರಾಜೆಕ್ಟಲ್ಲಿ ಅನ್ನೋದು ಅದು ಮುಗಿದಿದೆ. ಸೊ ನಮ್ಮದು ಫ್ರಮ್ the BBMP side 90% ಕಾಮಗಾರಿ ಮುಗಿದಿದೆ. ಈಗ ಇನ್ನು 10% ಏನಕ್ಕೆ ಬಾಕಿ ಇದೆ, ನಿಮಗೆಲ್ಲ ಏನು ಕಾಣಿಸ್ತಾ ಇದೆ ಅಂತಂದರೆ, ಇವತ್ತು ತ್ಯಾಜ್ಯ ನೀರು 10% ನೀರು ಹರಿತಾ ಇರೋದು. ಅದಕ್ಕೆ ತಮಗೇನನ್ಸುತ್ತೆ, ಈ ಒಂದು ಯೋಜನೆ ಮುಗಿದಿಲ್ಲ ಅನ್ನಿಸ್ತದೆ. ಆದರೆ
ಈ ಕೋರಮಂಗಲ ವ್ಯಾಲಿಗೆ K100 ಅಂತೇಳಿ ಏನು ಕಾಮಗಾರಿ ಪ್ರಾರಂಭ ಮಾಡಿದರು, ಸುಮಾರು ಒಂದು 4 ವರ್ಷ ಆಗ್ತಾ ಬಂತು. ಹಿಂದೆ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು CM ಆಗಿದ್ದಾಗ ಇದನ್ನು ಉದ್ಘಾಟನೆ ಮಾಡಿಸಿದ್ರು, ಅಂದರೆ ಕಾಮಗಾರಿ ಚಾಲನೆ ಕೊಟ್ಟರು. ಸುಮಾರು ಒಂದು 169 ಕೋಟಿ ರೂಪಾಯಿಯ ಕಾಮಗಾರಿ ಇದು. NGT ಆದೇಶದ ಮೇರೆಗೆ, ಅಂದರೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಆದೇಶದ ಮೇರೆಗೆ ಅಲ್ಲಿ ಸಂಪೂರ್ಣ ಪ್ಯೂರ್ ಮಳೆ ನೀರು ಹರಿಬೇಕು ಅನ್ನೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಕಾಮಗಾರಿ ಆದೇಶ ಆಗ್ತದೆ. ಈಗ ನೋಡಿದ್ರೆ ಅಲ್ಲಿ ಸಂಪೂರ್ಣ ಮೋರಿ ನೀರು ಎಲ್ಲ ನೀರು ಮಿಕ್ಸ್ ಆಗಿ ಜಲಮಂಡಲಿದು ಎಲ್ಲ ಮಿಕ್ಸ್ ಆಗಿ ಹರಿತಾ ಇದೆ. ಸುಮಾರೊಂದು 9.5 ಕಿಲೋಮೀಟರ್ ಕಾಮಗಾರಿ ಅದು. ಸಿಟಿ ಮಾರ್ಕೆಟಿಂದ ಪ್ರಾರಂಭ ಆಗಿ ಬೆಳ್ಳಂದೂರು ಕೆರೆವರೆಗೂ ಸೇರ್ತಕ್ಕಂಥ ನೀರು ಆ ಕಾಮಗಾರಿ. ಆ ಕಾಮಗಾರಿಗೆ ಸುಮಾರು ಒಂದು 30% ಕಾಮಗಾರಿ ಮುಗಿದಿದೆ. ಉಳಿಕೆ ಕಾಮಗಾರಿ ಯಾವುದೂ ಮುಗ್ದಿಲ್ಲ. ಆದರೆ ಬಲ್ಲ ಮೂಲಗಳ ಪ್ರಕಾರ ಸುಮಾರು ಒಂದು 150 ಕೋಟಿ ರೂಪಾಯಿ ಈಗ ಆಲ್ರೆಡಿ ಹಣ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ ಕಾಂಟ್ರಾಕ್ಟರ್ಗೆ, ಕೆಲಸನೇ ಆಗಿಲ್ಲ. ಆದ್ದರಿಂದ ನಾನು ಈಗ ಏನು ಆಗ್ರಹ ಪಡಿಸ್ತೀನಿ ಅಂತಂದರೆ, ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಮೀಡಿಯಾದವ್ರನ್ನ ಕರ್ಕೊಂಡು ಹೋಗ್ಬೇಕು, ಮೀಡಿಯಾದವ್ರನ್ನ ಅಲ್ಲಿ ನಿಲ್ಲಿಸ್ಕೋಬೇಕು, ಮತ್ತು ಕಮಿಷನರು ಸಂಪೂರ್ಣ ಮೀಡಿಯಾದವ್ರು ಹೋಗಿ ಅವ್ರಿಗೆ ಸಾರ್ವಜನಿಕ ತೆರಿಗೆ ಹಣ ಪಾರದರ್ಶಕತೆ ಇರಬೇಕು.
ಕಾಂಟ್ರಾಕ್ಟರ್ಗೆ ಗುತ್ತಿಗೆ ಅಂತ ಕೇಳು. ಯಾವ ಕಾಂಟ್ರಾಕ್ಟರ್ಗೆ ಗುತ್ತಿಗೆ ಕೊಟ್ಟಿದ್ದ ಅಂತ ಕೇಳು.
ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಮಂಜುನಾಥ್, ಒಂದಲ್ಲ ಎರಡಲ್ಲ, ಬರೋಬ್ಬರಿ 6 ವರ್ಷ ಕಳೆದ್ರೂ ಕೂಡ ಈ ನಾಗರಿಕರ ಜಲಮಾರ್ಗ ಮಾತ್ರ ಮುಗಿತಾ ಇಲ್ಲ ಅಂತಾನೆ ಹೇಳಬಹುದು. ಅಂದ್ರೆ ಬಿಬಿಎಂಪಿ ಕೈ ಇಟ್ಟಿದ್ದೆಲ್ಲ ಇಷ್ಟೇನಾ, ಯೋಜನೆಗಳೆಲ್ಲವೂ ಕೂಡ ಫೇಲ್ ಆಗಿ ಬಿಡುತ್ತಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ಕೂಡ ಇರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮೊದಲ ಖಂಡಿತವಾಗೂ ಬಿಬಿಎಂಪಿ ಕೈ ಹಾಕಿದಂತಹ ಯೋಜನೆಗಳೆಲ್ಲವೂ ಕೂಡ ಕೈ ಬಿಡ್ತಾವ, ಯೋಜನೆ ಸಂಪೂರ್ಣವಾಗಿ ಮುನ್ನುಗ್ಗಲ್ವಾ ಎನ್ನುವಂತ ನಿಟ್ಟಿನಲ್ಲಿ ಅನುಮಾನ ಕೂಡ ಸೃಷ್ಟಿಯಾಗ್ತವೆ. ಜೊತೆಗೆ ಎಲ್ಲ ಯೋಜನೆಗಳು ಕೂಡ ಅರ್ಧಂಬರ್ಧ ಕೆಲಸವನ್ನ ಮಾಡಿ ಅರ್ಧಕ್ಕೆ ಬಿಟ್ಟು ಹೋಗುವಂತ ಕೆಲಸ ಕೂಡ ಆಗುವಂತದ್ರಲ್ಲಿ ಮತ್ತೊಂದು ಉದಾಹರಣೆ ಕೂಡ ಸಾಕ್ಷಿ ಆಗ್ತಾ ಇದೆ. 2019ರಲ್ಲಿ ಸಿಎಂ ಆಗಿದ್ದಂತಹ BS ಯಡಿಯೂರಪ್ಪನೇನಿದ್ರು, ಅವರ ಇದು ಮುಖ್ಯಮಂತ್ರಿ ಇರುವಂತಹ ಸಂದರ್ಭದಲ್ಲಿ ಕೋರಮಂಗಲ ವ್ಯಾಲಿ ಅಂದ್ರೆ K100 ವ್ಯಾಲಿಯನ್ನ ಯಡಿಯೂರಪ್ಪನವರೇ ಉದ್ಘಾಟನೆ ಮಾಡ್ತಾರೆ. ಇದಕ್ಕೆ ಸುಮಾರು ಏನಿದ್ರು ಕೂಡ 169 ಕೋಟಿ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಮೊದಲಿಗೆ 150 ಕೋಟಿ ಅಂದಿರ್ತಾರೆ, ಸಾಕಾಗಲ್ಲ ಅಂತಂದ ಗುತ್ತಿಗೆದಾರರು. ಅದಾದ ಬಳಿಕ 169 ಕೋಟಿ ಹಣವನ್ನು ಕೂಡ ಯಡಿಯೂರಪ್ಪನವರು ಬಿಡುಗಡೆ ಮಾಡ್ತಾರೆ. ಕೋರಮಂಗಲ ವ್ಯಾಲಿಯಲ್ಲಿ ಕೇರ್ ಮಾರ್ಕೆಟ್ ನಿಂದ ಬೆಳ್ಳಂದೂರುವರೆಗೆ ರಾಜಕಾಲುವೆ ಕ್ಲೀನ್ ಮಾಡಿ ನಾಗರಿಕ ಜಲಮಾರ್ಗ ನಿರ್ಮಿಸುವಂತಹ ಯೋಜನೆ ಇದಾಗಿದ್ದು, ಈ ದಾರಿಯಲ್ಲಿ ನೀರನ್ನ ಕ್ಲೀನ್ ಮಾಡಿ ಪ್ರವಾಸಿ ತಾಣ ಹಾಗೂ ಬೋಟಿಂಗ್ಗೆ ಅವಕಾಶ ಮಾಡಿಕೊಡಲಾಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಯೋಜನೆಯನ್ನು ಕೂಡ ಪ್ರಾರಂಭ ಮಾಡಿದ್ರು. ಈ ವಿಷಯಗಳು ಕೂಡ ಏನ್ ಸಾಕ್ಷಿ ಆಗ್ತಾ ಇದಾವೋ, ಆ ಕಾಲುವೆ ಮಾರ್ಗದಲ್ಲಿ ಒಂದು ಸುಂದರವಾದಂತಹ ಪಾರ್ಕ್ ನಿರ್ಮಾಣ ರೂಪದಲ್ಲಿ ಮಾಡಿರುವಂತದ್ದು, ಮೆಟಲ್ಗಳು ಕೂಡ ಗ್ರಾನೈಟ್ ಕಲ್ಲುಗಳಿಂದ ಸುಂದರವಾಗಿ ಕಾಣುವಂತ ನಿಟ್ಟಿನಲ್ಲೂ ಕೂಡ ಮೆಟಲ್ ಕೂಡ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಒಳಗಡೆ ಹರಿತಿರುವಂತಹ ರಾಜಕಾಲುವೆ ನೀರೇನಿದೆಯೋ ಆ ನೀರನ್ನ ಶುದ್ಧೀಕರಿಸಿ ಶುದ್ಧವಾದಂತಹ ನೀರನ್ನ ಈ ಒಂದು ವ್ಯಾಲಿ ಮಾಡಿರುವಂತಹ ಜಾಗದಲ್ಲಿ ಏನಿದೆಯೋ, ಏನು ಪಾರ್ಕಿಂಗ್ ರೂಪದಲ್ಲಿ ಏನ್ ಕಾಣ್ತಾ ಇದೆಯೋ, ಎಕ್ಸಾಕ್ಟ್ ಶಾಂತಿನಗರ ಬಸ್ ಸ್ಟಾಪ್ ಪಕ್ಕದಲ್ಲೇ ನಿರ್ಮಾಣ ಆಗಿರುವಂತಹ ಈ ಯೋಜನೆ ಸಂಪೂರ್ಣವಾಗಿ ವಿಫಲ ಆಯ್ತಾ? 169 ಕೋಟಿ ಬಿಡುಗಡೆ ಮಾಡಿದಂತಹ ಹಣ ಸಂಪೂರ್ಣವಾಗಿ ಪೋಲ್ ಆಗಿದೆ ಅನ್ನುವಂತ ಅನುಮಾನ ಸೃಷ್ಟಿ ಆಗ್ತದೆ. ಈ ಸಂಬಂಧಪಟ್ಟಾಗೆ ಬಿಬಿಎಂಪಿ ಅಧಿಕಾರಿಗಳು ಚೀಫ್ ಇಂಜಿನಿಯರ್ ಪ್ರಹ್ಲಾದ್ ಅವರನ್ನ ಕೇಳಿದ್ರೆ ಸದ್ಯದಲ್ಲೇ ಈ ಯೋಜನೆ ಕಂಪ್ಲೀಟ್ ಆಗುತ್ತೆ, ಇನ್ನೊಂದಷ್ಟು ದಿನಗಳ ಕಾಲಾವಕಾಶ ಬೇಕಾಗುತ್ತೆ ಎನ್ನುವಂತಹ ಮಾಹಿತಿಯನ್ನ ಬಿಬಿಎಂಪಿ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಜೊತೆಗೆ ದೂರುದಾರರು ಅಮರೇಶ್ ಅವರು ಕೂಡ ಈ ಹಿಂದೆ ಕೂಡ ಸಾಕಷ್ಟು ದೂರುಗಳನ್ನ ಕೊಟ್ಟಿದ್ರು. ಈ ಯೋಜನೆ ಸಂಬಂಧಪಟ್ಟಾಗೆ ಅವ್ಯವಹಾರ ನಡೀತಾ ಇದೆ, ಇದೇ ಕಾರಣಕ್ಕಾಗಿ ಈ ಯೋಜನೆ ಅರ್ಧಂಬರ್ಧ ಕೆಲಸವನ್ನ ಮಾಡಿ ನಿಧಾನಗತಿಯಲ್ಲಿ ಮೂವ್ ಆಗ್ತದೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ದೂರನ್ನ ಕೊಟ್ಟಿದ್ರು. ಈ ಎರಡೂ ವಿಚಾರವಾಗಿ ನೋಡೋದಾದ್ರೆ ಬಿಬಿಎಂಪಿ ಕೈಗೆತ್ತಿಕೊಳ್ಳುವಂತಹ ಕಾಮಗಾರಿ ಅರ್ಧದಲ್ಲೇ ಕೈ ಬಿಡಲಾಗುತ್ತೆ ಎನ್ನುವಂತಹ ಅನುಮಾನ ಸೂಚಿಗಳು ಏನಾಗ್ತವೋ ಅದಕ್ಕೆ ಈ ಒಂದು K100 ಯೋಜನೆ ಕೂಡ ಮತ್ತೊಂದು ಉದಾಹರಣೆ ರೂಪದಲ್ಲಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಅಧಿಕಾರಿಗಳು ಒಂದು ಉತ್ತರವನ್ನ ಕೊಡ್ತಾ ಇದ್ದು ಯೋಜನೆ ಕಂಪ್ಲೀಟ್ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಏನು ಸದ್ಯದಲ್ಲೇ ಆಗುತ್ತೆ ಎನ್ನುವಂತ ಮಾಹಿತಿಯನ್ನು ಕೊಡ್ತಾ ಇದ್ರು. ನಾವು ಕಾದ್ ನೋಡ್ಬೇಕಾಗತ್ತೆ ಮಧುಮಾಲ. ಈ ಯೋಜನೆ ಕಳೆದ 5-6 ವರ್ಷಗಳಿಂದ ಕಂಪ್ಲೀಟ್ ಆಗದೆ ಇರುವಂತಹ ಈ ಯೋಜನೆ ಇನ್ನೆಷ್ಟು ದಿನಗಳ ಕಾಲ ಅವಕಾಶ ಬೇಕಾಗುತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಪ್ರಶ್ನೆಯನ್ನ ಬಿಬಿಎಂಪಿ ಮೇಲೆ ಹಾಕಲಾಗ್ತಾ ಇದೆ.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.